ಎಲ್ಲರಿಗೂ ನಮಸ್ಕಾರ, Amogh's Kitchenಗೆ ಸ್ವಾಗತ. ಇವತ್ತು ನಾನು ಮಂಗಳೂರು ಬನ್ಸ್ ಮಾಡಾಕತ್ತೀನಿ. ಗಣಪತಿ ಪೂಜೆಗೆ ತಂದಿದ್ದು ಬಾಳೆಹಣ್ಣಿತ್ತು. ಸೊ ಅದ್ರಾಗ ಒಂದು ಮೂರು ಹಣ್ಣಾಗಿದ್ದು. ಸೊ ಮೂರು ಬಾಳೆಹಣ್ಣು ತೊಗೊಂಡು ಈಗ ನಾನು ಎಲ್ಲ ಸಿಪ್ಪಿ ಸುಲಿದನ್ನೆಲ್ಲ ಆ ಮಿಕ್ಸರ್ಗೆ ಹಾಕ್ಕೊತೀನಿ. ಸೊ ಈಗ ಅರ್ಧ ಕಪ್ಪಷ್ಟು ಸಕ್ಕರೆ ತೊಗೊಂಡೇನಿ. ಸಕ್ಕರೆ ಬೇಕಾದ್ರೆ ಕಮ್ಮಿನೂ ಹಾಕೋಬೋದು. ನಾನು ಮಕ್ಕಳು ತಿಂತವು ಸಿಹಿ ಆಗ್ತೈತೆ ಅಂತೇಳಿ ಅರ್ಧ ಕಪ್ ತೊಗೊಂಡೇನಿ. ಸೊ ಒಂದು ಬೌಲ್ ಆಗಷ್ಟು ಮೊಸರು ತೊಗೊಂಡೇನಿ. ಈಗ ಅದನ್ನೆಲ್ಲ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಬಿಡೋಣ. ಸೊ ಒಂಚೂರು ಬಾಳೆಹಣ್ಣು ಏನು ಇರ್ಲಾರ್ದಂಗೆ ಪೇಸ್ಟ್ ಮಾಡ್ಕೊಳೋಣ. ಈಗ ಅದು ಪ್ಯೂರಿನ ನಾವು ಒಂದು ಬಾಣಲಿಗೆ ತಕೊಂಬಿಡೋಣ. ಈಗ ಇದು ಬಾಣಲಿ ತಕೊ ತೊಗೊಂಡ್ಮೇಲೆ ಒಂದು ಚಮಚ ಅಷ್ಟು ಜೀರಿಗೆ ಹಾಕ್ಕೊಳೋಣ, ಒಂದು ಅರ್ಧ ಚಮಚಗಷ್ಟು ಉಪ್ಪು, ಒಂದು ಒನ್ ಬೈ ಫೋರ್ ಅಷ್ಟು ಅಡುಗೆ ಸೋಡಾ ಹಾಕ್ಕೊಳೋಣ. ಇದೆಲ್ಲ ಚೆನ್ನಾಗಿ ಕಲಸ್ಕೊಳೋಣ. ಇದೆಲ್ಲ ಕಲಸ್ಕೊಳೋದಾದ್ಮೇಲೆ ಈಗ ಇದಕ್ಕೆ ಒಂದು ಚಮಚ ಆಗಷ್ಟು ಎಣ್ಣೆ ಹಾಕ್ಕೊಳೋಣ. ನೀವು ಬೇಕಾದ್ರೆ ತುಪ್ಪನೂ ಹಾಕ್ಕೋಬೋದು. ಸೊ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ಇದಕ್ಕೆ ನಾವು ಮೈದಾ ಹಿಟ್ಟು ಹಾಕ್ಕೊಳೋಣ. ಸೊ ಮೈದಾ ಹಿಟ್ಟು ಒಂದು ದೊಡ್ಡ ಬೌಲಷ್ಟು ನಾನು ಮೈದಾ ಹಿಟ್ಟು ಜರಡಿ ಇಟ್ಕೊಂಡು ಇಟ್ಕೊಂಡೇನಿ. ಸೊ ಇದು ಗಟ್ಟಿ ಆಗಮಟನು ಮೈದಾ ಹಿಟ್ಟು ಹಾಕಿ ಕಲಸ್ಕೊತಾನೆ ಇರಬೇಕು, ಸ್ವಲ್ಪ ಸ್ವಲ್ಪ ಹಾಕ್ಕೊಂತ. ಸೊ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೈ ಆಡ್ಸ್ಕೊಂತ ಕಲಸ್ಕೊಂತ ಬರ್ರಿ. ಸೊ ಇದಕ್ಕೆ ಇನ್ನೂ ಹಿಟ್ಟು ಬೇಕಾಗ್ತೈತಿ. ಸೊ ನಾವು ಉಳ್ದಿರೋಂಥ ಹಿಟ್ಟನ್ನು ಹಾಕ್ಕೊಂತೀನಿ, ಒಂದು ಸ್ವಲ್ಪ ತೆಗೆದು ಇಟ್ಕೊಂಡು. ಇದನ್ನು ಇದು ಇನ್ನೂ ಹಿಟ್ಟು ಹಿಡಿತೈತಿ. ಉಳ್ದಿರೋಂಥ ಹಿಟ್ಟನ್ನು ನಾನೀಗ ಇದಕ್ಕೆ ಹಾಕ್ಕೊಂಡೇನಿ. ಒಂದು ದೊಡ್ಡ ಬೌಲಷ್ಟು ಒಂದು ಹಿಟ್ಟು ಇದಕ್ಕೆ ಬೇಕಾಗ್ತದೆ. ಸೊ ಈಗ ಕಲಸ್ಕೊತೀನಿ. ಸೊ ಇನ್ನೊಂದು ಸ್ವಲ್ಪ ಹಿಟ್ಟು ಹಿಡಿತೈತಿ, ಅದಕ್ಕೆ ಅದ ಬೌಲ್ನಾಗ ಒಂದು ಕಾಲಷ್ಟರಷ್ಟು ಇನ್ನೊಂಚೂರು ಮೈದಾ ಹಿಟ್ಟು ತೊಗೊಂಡೇನಿ. ಸೊ ಇದನ್ನ ಈಗ ಚೆನ್ನಾಗಿ ಕಲಸ್ಕೊತೀನಿ. ಇದು ಗಟ್ಟಿ ಆಗಕ್ಕೆ ಬಂದೈತಿ. ಸೊ ಇಲ್ಲಿ ಟೋಟಲ್ ನನಗೆ ಒಂದು ಬೌಲು, ಆಮೇಲೆ ಕಾಲು ಬೌಲು, ಒಂದು ಕಾಲು ಬೌಲಷ್ಟು ಮೈದಾ ಹಿಟ್ಟು ಹಿಡೀತು. ಸೊ ಈಗ ಇದಕ್ಕೆ ಒಂಚೂರು ಮೇಲೆ ಎಣ್ಣೆ ಸವರಿ ಇದನ್ನು ಇಟ್ಬಿಡೋಣ. ಸೊ ಇದನ್ನು ನಾವು ಎಂಟರಿಂದ ಒಂಬತ್ತು ತಾಸು ನೆನೆಸಿ ಇಡ್ಬೇಕು. ಅದಕ್ಕೆ ಇದು ನೀವು ಸಂಜೆಗೆ ನೆನೆಸಿಟ್ರೆ ಬೆಳಗ್ಗೆಗೆ ಮಾಡ್ಕೋಬೋದು, ಇಲ್ಲ ಬೆಳಗ್ಗೆ ಇಟ್ಟರೆ ಸಂಜೆಗೆ ಮಾಡ್ಕೋಬೋದು. ಈಗ ಇದನ್ನು ಎಂಟು ತಾಸು ನಾನೀಗ ಮುಚ್ಚಿಟ್ಬಿಡ್ತೇನೆ. ಹೊರಗಡೆ ಇಡಿ, ಫ್ರಿಜ್ನಾಗ ಇಡಬೇಡ್ರಿ. ನೋಡಿದ್ರಲ್ಲ, ನಮ್ದೀಗ ಇಲ್ಲಿ ಮಂಗಳೂರು ಬನ್ಸ್ ಹಿಟ್ಟು ರೆಡಿ ಆಗೈತಿ. ಸೊ ಎಲ್ಲ ಕಡೆಯಿಂದ ಕೈ ಆಡಿಸ್ಕೊಂಡು ಈಗ ಒಂಚೂರು ಒಂದು ದೊಡ್ಡ ಬೌಲಷ್ಟು ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಈಗ ಇದನ್ನು ಉದ್ದುತ್ತೇನೆ ನಾನು. ಸೊ ನೀವು ಎಣ್ಣೆನ ಬಿಸಿ ಮಾಡೋಕ್ಕಿಟ್ಟು ನೀವು ಸ್ವಲ್ಪ ದೊಡ್ಡ ದೊಡ್ಡ ಪೂರಿಯಕ್ಕೆ ಉದ್ಕೊಳಕ್ಕೆ ತೊಗೊಂಬಿಡ್ರಿ. ಸೊ ನಾನೀಗ ಇದನ್ನು ಪೂರಿ ಸೈಜಿಗೆ ಉದ್ತೇನೆ. ಬನ್ ಮಂಗಳೂರು ಬನ್ಸ್ ಸ್ವಲ್ಪ ದಪ್ಪನೇ ಇರ್ಬೇಕು, ಒಳಗೆಲ್ಲ ಚೆನ್ನಾಗಿ ಗೂಡು ಗೂಡುತ್ತೆ ಬರ್ಬೇಕಂದ್ರೆ ಸ್ವಲ್ಪ ದಪ್ಪನೇ ಇರ್ಬೇಕು. ಸೊ ಎಣ್ಣೆ ಕಾದೈತೆ. ಈಗ ನಾನು ಒಂದು ಬನ್ನ ಹಾಕಿ ಇದ್ರಾಗ ಕರಿಕೊಂತೇನೆ.
ಇದನ್ನು ಹತ್ತಿ ಮೇಲಿಂದ ಪ್ರೆಸ್ ಮಾಡಬಾರ್ದು, ಅಷ್ಟೇ ಮೇಲ್ ಮೇಲಿಂದ ಎಣ್ಣೆ ಎಣ್ಣೆ ಅದ್ರ ಮೇಲೆ ಹಾಕ್ಕೋಬೇಕು. ಸೊ ನೋಡಿದ್ರಲ್ಲ, ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊರಿ, ಸ್ವಲ್ಪ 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 ಒಂದು ಎರಡು ನಿಮಿಷ. ತುಂಬ ಪ್ರೆಸ್ ಮಾಡ್ಕೋಕೆ ಹೋಗ್ಬೇಡ್ರಿ. ಮೆ ಹಿಂಗೆ ಚಮಚೆಲೆ ಮೇಲ್ಗಡೆಯಿಂದ ಎಣ್ಣೆ ಒಂಚೂರು ಬಿಸಿ ಎಣ್ಣೆ ಹಾಕ್ಕೋರಿ, ಅದು ಬೇಯಬೇಕಲ್ಲ, ಒಳಗಡೆ ಎಲ್ಲ ಚೆನ್ನಾಗಿ ಬೇಯಿಸ್ಬೇಕು. ಗ್ಯಾಸ್ನ ಲೋ ಫ್ಲೇಮ್ನಾಗ ಇಟ್ಕೊಂಬಿಡ್ರಿ. ಹೈ ಫ್ಲೇಮ್ನಾಗ ಇಟ್ಟರೆ ಮೇಲ್ಗಡೆ ಬೇಯುತ್ತೆ, ಒಳಗೆ ಹಂಗೆ ಇದ್ಬಿಡ್ತೈತಿ. ಸೊ ನೋಡಿದ್ರಲ್ಲ, ಇದು ಕಲರೆಲ್ಲ ಎಷ್ಟು ಚೆನ್ನಾಗಿ ಚೇಂಜ್ ಆಗೈತಿ. ಸೊ ಇದು ನಮ್ಮ ಮಂಗಳೂರು ಬನ್ಸ್ ಇವಾಗ ರೆಡಿ ಆಗೈತಿ. ಈಗ ಇದನ್ನು ನಾವು ತಕ್ಕೊಂಬಿಡೋಣ. ಇದೇ ಟೈಪು ಎಲ್ಲ ಪೂರಿನೂ ನಾವು ಲೋ ಫ್ಲೇಮ್ನಾಗ ಚೆನ್ನಾಗಿ ಕರ್ಕೊಂಡ್ರೆ ನಮ್ಮ ಮಂಗಳೂರು ಬನ್ಸ್ ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಒಂದು ಬಂದು ನಾನೀಗ ನಿಮಗೆ ಕಟ್ ಮಾಡಿ ತೋರಿಸ್ತೇನೆ ನೋಡಿರಿ, ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಬಂದೈತಿ.